ಎಣ ತಂದೇನು ಬೇನು ಯಾರೇನಂದೇ ನೆನ್ನ ಧೀನ ಎಲ್ಲ ಬನೆ ಹಾಲು ಕೊಡದೆ ಎಲ್ಲ ನನ್ನ ಜನನ ಒಳ್ಳೆ ಎಲ್ಲ ಮನೆ ಹಾಲು ಕೊಡದೆ ಎಲ್ಲ ಮಾರ ನಾನು ತಮ್ಮ 那那个，就哎呀！ Ja, <laughs> <laughs> ಜಲ್ದತಿ ಆಗ ಬೀರು ಯಾರೇ ನಂದಾ Yes! ಹಾ ಏನಾಯ್ತುಯ್ಯಪ್ಪ ಆಳಗಿ ಗ್ರಾಮದ ಪಿಂಟು ಮಾಸ್ತರ್ ಇನ್ನೊಂದು ಮಾತು ಮಾತಾಡ್ರಿ ನೀವು ಕೇಳಿರಿ ಏನು ಬೀರ ಹೌದು ತಾಯಿ ಗರ್ಭದೊಳಗ ಮೌಸದ ಪಿಂಡಿದ್ದ ಹೌದು ನಗರಿ ಪಟ್ಟಣದಿಂದ ನಾರಾಯಣಗೌಡ ಬುತ್ತಿ ತಗೊಂಡ ಬಂದ ಹೌದು ಅವಂದ್ರ ಕೇಳ್ಯಾರ ಯಾರಿಗೆ ಕೇಳಾಡದೆ ಬಂದ್ರು ಹೌದು

ಯಾರು ಹೋಗಿ ಹೇಳಾರ ಬಳಗಾರ ಬಾಬಣ್ಣ ಹೋಗಿ ಹಾಡಿ ಬಿಟ್ಟೆ ನಾವು ಸಣ್ಣಕ್ಕಾಗೇನೆ ಸುರೇಶಣ್ಣ ಇಲ್ಲಿ ನಿಮಗೂ ಕೇಳೋದ ಏನು ಮುಂದ ಸೂರಾದೇವಿ ಹೊಟ್ಟಿದೆ ಹುಟ್ಟಿದ ಹುಟ್ಟಿ ಬರುವಂತ ಸಮಯದಲ್ಲಿ ಹೌದು

ನನ್ನ ತಂಗಿಯ ಗರ್ಭದಿಂದ ಜನಿಸಿ ಬರುವಂತ ಕೂಸಿಗೆ ಉಕ್ಕಿರ ನುಗುರ್ಲೆ ಚೂಟಿ ಹೋಗದ ಸಂವಾರ ಮಾಡ್ರಿ ಅಂತ ಹೇಳಿ ಹಚ್ಚಿ ಕೊಟ್ಟಿದ್ದ ಅವರಿಗೆ ಹೌದು ಅವ್ರಿಗಿನ ಹೇಳೇ ಬಿಟ್ಟಾನ ಬಂದ್ರು ಸೂಲಿಗಿತ್ತಿ ಸುಬ್ಬವನ್ ಆಗವ ಹೌದು ನವಮಾಸ ನವ ದಿನ ತುಂಬುದು ಲಿಂಗ ಬೀರದೆ ದೇವರಿಗೆ ಗೊತ್ತಾಯ್ತು ಯಾರೇ ಹೇಳಿದ್ರನು ಇಲ್ಲ ಹೊಟ್ಟಾಗಿದ್ನಲ್ಲ ಯಾರು ಹೇಳಬೇಕು ಸೂಲಿಗಿತ್ತಿ ಸುಬ್ಬವ ನನ ಹಿಡಿನ ಹಾ ನನಗ ಮೋಸ ಮಾಡಿ ಹೊಡಿನಕ ಬಂದರಂತ ಯಾರು ಹೇಳಾರ ತಾನೇ ತಿಳ್ಕೊಂಡು ಏನ್ ಮಾಡ್ದ ಬರುವಾಗ ಕೋಲ ನಿಂತು ಹೊಡ್ದಂಗಾಯ್ತು ಅಡ ಹಿಡಿ ನಾಗವಣ್ಣ ಸೊಂಟದಾಗ ಒತ್ತು ಸೊಂಟ ಮುಡ್ದಾನ ಸೂಲಿಗಿತ್ತು ಸೊಪ್ಪನು ಬಾಯಿ ಮೇಲೆ ಒತ್ತು ಬಾಯೂ ಹಲ್ಲು ಮುರಿದಾನ ಪುಣ್ಯ ಅಂತ ಮರಿ ಹೋ ಹ್ಞೂ ಯಾರು ಹೇಳಲ್ಲ ಅವ ಮತ್ತ ಬೀರನದವ್ರಿಗೆ ಯಾರ ಹೇಳ್ತೀರ ನಲ್ಲಿ ಬಂದು ಇಲ್ಲ ನಾರಾಯಣ ಹಿಂಗ ಹಿಂಗೆ ಸೂಲಿಗಿತ್ತು ಅವರೆಲ್ಲ ಕೇಳೆ ಬಂದಿದ್ರ ಅವ್ರು ಮಾತ ನಾರಾಯಣ ಗೌಡನ ಮಾತು ಕೇಳೇ ಬಂದಾರಿ ಅವರು ಎಷ್ಟು ಆಬಕ್ಕಾಗಿದ್ನಲ್ಲ ಕೇಳಿ ಬಂದಿದ್ದು ಮಾತಾ ಸಪ್ಪಲ್ಲ ಯಾಕ ಆಗಲಿಲ್ಲ ಆ ಸುಮ್ಮನೆ ಅದು ಏನಾರ ಪಿಂಟು ಮಾಸ್ತಾರ ನೀ ಎಲ್ಲ ಈ ಕಡೆ ಹವಾ ಮಾಡ್ಕೋಬೇಕ ಅಂದ್ರಿ ಬೇಕು ಕೆಲಸ ನಮ್ ಮುಂದ ಹವಾ ಮಾಡ್ಕೊಳಕ ಬಂದವ್ರಿಗೆ ಶಿವ ಶಿವ ಅನ್ಸ್ಲಾರ್ದೆ ಬಿಟ್ಟಿಲ್ಲ ವಿಷಯ ಬಹಳ ಗುಮ್ಮದ ಮೈಬನ್ನ ಅದು ನಗರಿ ಪಟ್ಟಣ ನಾರಾಯಣಗೌಡ ಮಾತು ಕೇಳಿ ಅವ್ರು ಬಂದಿದ್ರು ಕರೆ ಬೀರಪ್ಪ ಯಾರ ಮಾತು ಕೇಳಾರದ ಜನಿಸಿ ಬಂದ ಅವ್ರು ವದನೆ ಮಾಡಿಬಿಟ್ಟ ನಾರಾಯಣ हा बंद बहुशा ಹಾ ಹಾ ಹೌದೌದು I'm not gonna- ನಾನು ಸಾಮಾ thank <laughs> you